ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಒಂದು ಎರಡು ಸಾವಿರದ ಇಪ್ಪತ್ತೈದರ ಪೂರ್ವಸಿದ್ಧತಾ ಪರೀಕ್ಷೆಯ ಒಂದು ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಇಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ರಾವಣನ ಆಗಮನವನ್ನು ಸೀತೆಗೆ ತೋರಿದಂತಹವರು ಯಾರು ಅಂತ ಇದೆ, ಅದು ಕಚರ ಕಾಂತೆಯರು. ಹಾಗೆ ಏ ಏನು ಹತ್ತಿ ಉರಿದರೆ ನಿಲ್ಲಬಾರದು ಅಂದರೆ ಧರೆಯೇ ಅಂದರೆ ಭೂಮಿ ಹತ್ತಿ ಉರಿದ್ರೆ ಅದು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ. ಎಲ್ಲರೊಳು ಕಲಿಭೀಮನೇ ಮಿಡುಕುಳ್ಳಗಂಡನು ಹಾನಿ ಹರಿಬಕ್ಕೆ ನಿಲ್ಲದಂಗೈಸುವನು ಕಡು ಹಿಯಾಳಿಯುಳ್ಳವನು. ಈ ಪದ್ಯದ ಸಾಲುಗಳಲ್ಲಿ ದ್ರೌಪದಿಯ ಭೀಮನನ್ನು ಕುರಿತು ಏನೆಂದು ಚಿಂತಿಸ್ತಾಳೆ ಅಂದರೆ ಅವನು ಮಿಡುಕುಳ್ಳ ಗಂಡ ಅಂತ ಹೇಳ್ಬಿಟ್ಟು ಯಾರು? ಭೀಮ. ದುರ್ಗಂಧ ಬಿಡದಿರುವುದು ಯಾವುದು ಅಂದರೆ ಅದು ಊರ್ ಊರ. ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಈ ಕೆಲಸವನ್ನು ಮಾಡಿದೆ, ಮಂಜಿನ ಕೆಲಸವನ್ನು ಅದು ಮಾಡಿದೆ. ನಮ್ಮ ಭಾಷೆಯಲ್ಲಿ ಓದಿದ್ದೇ ನಮ್ಮ ಮೈಗೆ ಹತ್ತುವುದು ಅನ್ನುವಂಥದ್ದು. ಆಧುನಿಕ ವಿಜ್ಞಾನವನ್ನು ಕಲಿಯುವುದು ಕಲಿಸುವುದು ನಮ್ಮ ಭಾಷೆಗಳ ಮೂಲಕ ಸಾಧ್ಯವಾಗುವುದಿಲ್ಲ ಎನ್ನುವುದು ಒಂದು ಮೂಢನಂಬಿಕೆ. ಲೇಖಕರ ಈ ನುಡಿಯಲ್ಲಿರುವುದು ಶಿಕ್ಷಣದಲ್ಲಿ ಮಾತೃಭಾಷೆಯ ಮಹತ್ವ. ಬಾಯಿ ಚಪಲ ಯಾರಿಗೆ ಜಾಸ್ತಿ ಆಗಿರುತ್ತೆ ಅಂದರೆ ವೃದ್ಧರಿಗೆ ಜಾಸ್ತಿ ಆಗಿರುತ್ತದೆ. ಹಾಗೆ ಆನೆಯ ಮಾವುತನ ಹೆಸರು ವೇಲಾಯುಧ. ಕೃಷ್ಣೇಗೌಡರ ಆನೆ ಮೊದಲು ಯಾವ ಮಠದಲ್ಲಿತ್ತು ಅಂದರೆ ಅದು ಗೂಳೂರು ಮಠದಲ್ಲಿ ಇರುತ್ತೆ. ಅಯ್ಯೋ ಯಾವುದೋ ಮದುವೆ ಮನೆ ಕಾಗ್ದ ಸಾರ್, ನೀವೇನು ಹೋಗೋದಿಲ್ಲ ಏನಿಲ್ಲ, ಅವನು ಇವತ್ತು ಕೊಟ್ಟರು ಒಂದೇ ನಾಳೆ ಕೊಟ್ಟರು ಒಂದೇ. ಈ ಹೇಳಿಕೆಯಲ್ಲಿ ಜಬ್ಬಾರನ ಯಾವ ಗುಣ ಬಿಂಬಿತವಾಗಿದೆ ಅಂದರೆ ಅವನಿಗೆ ಕೆಲಸದ ಬಗ್ಗೆ ಇದ್ದಂತಹ ಅಸಡ್ಡೆ ಇಲ್ಲಿ ಬಿಂಬಿತವಾಗಿರುವಂಥದ್ದನ್ನು ನೋಡಬಹುದು. ಇನ್ನು ಬಿಟ್ಟ ಸ್ಥಳಗಳಿಗೆ ಸರಿಯಾದ ಆವರಣದಲ್ಲಿ ಕೊಟ್ಟಿರುವುದನ್ನು ಉತ್ತರಿಸಿ ಬರೆಯಿರಿ ಅಂತ ಕೇಳಿದರೆ, ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದಂತಹ ರಾಜಕಾರಣಿ ಯಾರು ಅಂದರೆ ಅದು ರುದ್ರಪ್ಪ. ವಾಲ್ಪರೈಗೆ ದುರಂತದ ಮೀಲ ಬೀಜಗಳು ಹೆಂಗೆ ಬರ್ತವೆ ಅಂದರೆ ಅದು ಚಹಾ ಗಿಡದ ರೂಪದಲ್ಲಿ ಬರ್ತವೆ. ದುರಾಸೆ ಹುಡುಗನನ್ನು ನಿರಾಕರಿಸಿದಂತಹ ಅವರು ನಿಶಾ ಶರ್ಮಾ ಅವರು. ಹಾಗೆ ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ವಿಂಗ್ಸ್ ಆಫ್ ಫೈರ್. ಶೇಷನು ರಾಮಾಯಣದ ಕಥೆಯನ್ನು ಯಾರಿಗೆ ಹೇಳ್ತಾನೆ ಅಂತಂದರೆ ಅದು ವಾತ್ಸಾಯನಿಗೆ ಹೇಳ್ತಾರೆ. ಹಾಗೆ ಮುಂದಿನ ಹೊಂದಿಸಿ ಬರೆಯಿರಿ ನೋಡೋಣ. ಪುಲಿಗೆರೆ ಸೋಮನಾಥ ಅವರದು ಪಗೆಯಂ ಬಾಲಕನೆಂಬರೆ ಅನ್ನುವಂತಹ ಒಂದು ಪದ್ಯವನ್ನು ರಚಿಸಿದ್ದಾರೆ. ಹಾಗೆ ಜಾಲಿಯ ಮರದಂತೆ ಅನ್ನುವಂಥದ್ದು ಇದು ಕೀರ್ತನೆ. ಹಾಗೆ ಹಬ್ಬಲಿಯವರ ರಸಬಳ್ಳಿಯ ಇದು ಒಂದು ಗರತಿಯ ಹಾಡು. ಚಿಟ್ಟೆ ಮತ್ತು ಜೀವನ ಹತ್ತಿ ಚಿತ್ತ ಮತ್ತು ಅನ್ನುವಂತಹ ಒಂದು ಪದ್ಯದ ಆಕರ ಗ್ರಂಥ ಚಿಟ್ಟೆ ಮತ್ತು ಜೀವಯಾನ. ಹಾಗೆ ಒಮ್ಮೆ ನಗುತ್ತೇನೆ ಅನ್ನುವಂತಹ ಪದ್ಯವನ್ನು ಬರೆದಂಥವರು ಸುಕನ್ಯಾ ಮಾರುತಿ ಅವರು. ಹಾಗೆ ಇಲ್ಲಿ ಒಂದು ವಾಕ್ಯದ ಪ್ರಶ್ನೋ ಸಾರಿ ಎರಡು ಅಂಕದ ಪ್ರಶ್ನೋತ್ತರಗಳು, ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ರಾವಣನು ಸೊಕ್ಕಿನಿಂದ ಸೀತೆಯನ್ನುದ್ದೇಶಿಸಿ ಆಡಿದ ಮಾತುಗಳಾವುವು ಅಂತ ಇದೆ. ಮಲಗಿದ್ದ ಭೀಮನನ್ನು ದ್ರೌಪದಿ ಹೇಗೆ ಎಬ್ಬಿಸಿದಳು? ಹಾಗೆ ಹಡೆದ ತಂದೆ ತಾಯಿಯರ ಮಹತ್ವವನ್ನು ತಿಳಿಸಿ ಅಂತ ಇದೆ. ಹಾಗೆ ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ? ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಕಣ್ಣನ್ನು ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಏನಂತ ಹೇಳಿದರು ಅಂತ. ಕರ್ನಾ ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಸ್ಥಾನವಿರಬೇಕು ಅಂತ ಹೇಳ್ಬಿಟ್ಟು ಹಾಮನ ಅವರು ಅಪೇಕ್ಷಿಸ್ತಾರೆ. ಹಾಗೆ ಕಲಾಂ ಅವರು ಬಂಡೆಗಳ ಬಸಿರಲ್ಲಿ ಕಂಡದ್ದೇನು ಅಂತ ಇದೆ. ಭಾವೈಕ್ಯತೆ ಈ ದೇಶದಲ್ಲಿ ಎಲ್ಲಿದೆ ಅನ್ನುವಂಥದ್ದು. ಮುಂದಿನದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ದುರ್ಗಪ್ಪ ಏಕೆ ಬಂದಿರಬಹುದು ಅಂತ ನಿರೂಪಕರು ಯೋಚಿಸ್ತಾರೆ ಅನ್ನುವಂಥದ್ದು. ಆನು ಸಾಕುವುದರ ಬಗ್ಗೆ ಜನರ ನಂಬಿಕೆ ಏನಾಗಿತ್ತು ಅನ್ನುವಂಥದ್ದು. ಹಾಗೆ ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸ್ತವೆ ಅಂತ ಪುಟ್ಟಯ್ಯ ಹೇಳ್ತಾರೆ. ಅರಣ್ಯ ಇಲಾಖೆಯವರು ನಾಗರಾಜನನ್ನ ಕುರಿತು ಏನಂತ ಜಾಹೀರಾತನ್ನು ನೀಡಿದರು. ಹಾಗೆ ಮುಂದಿನದು ಸಂದರ್ಭದ ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಬೇಕು. ಆಪತ್ತಿನೋಳ್ ಮಣಿದುಂ ನೋಡದ ಬಂಧುವೇತಕ್ಕೆ ಅನ್ನುವಂಥದ್ದು. ಬರಲುಂಟೆ ಸುಗ್ಗಿ ಮತ್ತೆ ಒಂದು ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ ಅನ್ನುವಂಥದ್ದು. ಹಾಗೆ ಕೆಳಗಿನ ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ ಅಂತ ಕೇಳಿದರೆ, ಬಸಲಿಂಗಪ್ಪ ನೀನು ತುಂಬ ಒಳ್ಳೆಯವನು, ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ, ಕನ್ನಡಂ ಕತ್ತೂರಿ ಅಲ್ತೆ ತಿರುಳ್ಗನ್ನಡದ ಬೆರಳುನುಡಿ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಮುಂದೆ ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ಬರೆಯಿರಿ ಅಂತ ಇದೆ. ವೆಪನ್ಸ್ ಆರ್ ವೆಪನ್ ನಮಗೆ ಮುಖ್ಯ ಅನ್ನುವಂಥದ್ದು. ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ ಅನ್ನುವಂಥದ್ದು. ಹಾಗೆ ಐದು ಆರು ವಾಕ್ಯಗಳ ಪ್ರಶ್ನೋತ್ತರವನ್ನು ನೋಡೋಣ. ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾರೆ ಅನ್ನುವಂಥದ್ದು. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒಗೆದೋಗುವಂತಹ ವಿಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ ಅನ್ನುವಂಥದ್ದು. ನಗರ ಜೀವನದ ಯಾಂತ್ರಿಕ ವಿವರಗಳು ಮುಂಬೈ ಶತಕ ಕವಿತೆಯಲ್ಲಿ ಹೇಗೆ ಚಿತ್ರಿತಗೊಂಡಾಗೆ ವಿವರಿಸಿ ಅಂತ ಇದೆ. ಕೆಳಗಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೆಳಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ, ಮಂದಗೆಳಿಸಿದ ಪಾಪಿ ಕೌರವನಂದು ಮುಂದೆಲೆ ಪಿಡಿದು ಸೈಂಧವ ಬಂದು ಬಳಿಕಾರಣ್ಯ ವಾಸದೊಳೆನ್ನ ನೆಳೆದೊಯ್ದು ಇಂದು ಕೀಚಕ ನಾಯಕಾಲಲಿ ನೊಂದೆ ನಾನೀ ಮೂರು ಬಾರಿಯೇ ಬಂದ ಭಂಗವೇ ಸಾಕೆನುತ ಬಸವಳಿದಳಿಂದು ಮುಖಿ. ನೋಡಿ, ಈ ಮಾತನ್ನ ದ್ರೌಪದಿ ಹೇಳಿರುವಂಥದ್ದು. ಯಾರನ್ನ ಪಾಪಿ ಅಂತ ಕರೆಯಲಾಗಿದೆ ಅಂತ ಹೇಳ್ಬಿಟ್ಟು ದ್ರೌಪದಿಯು ಯಾರನ್ನ ನಾಯಿ ಅಂತ ಕರೆದಿದ್ದಾಳೆ. ಯಾರನ್ನ ಪಾಪಿ ಅಂದರೆ ಅದು ಕೀಚಕ. ಹಾಗೆ ದ್ರೌಪದಿಯನ್ನು ನಾಯಿ ಅಂತ ಯಾರನ್ನು ಕರೀತಾಳೆ ಅಂತ ಅದು ಕೂಡ ಕೀಚಕೆ. ದ್ರೌಪದಿ ಯಾವ ಯಾವ ರೀತಿಯಲ್ಲಿ ಅಪಮಾನಕ್ಕೊಳಗಾದ್ಲು ಅಂದು ಮೂರು ಪ್ರಸಂಗಗಳಲ್ಲಿ ಆಕೆ ಅವಮಾನಕ್ಕೆ ಒಳಗಾಗಿರುವಂತಹದ್ದು. ಹಾಗೆ ಲೇಖಕಿಯ ಪತಿ ಮೂತ್ರಪಿಂಡದಲ್ಲಿ ಕಲ್ಲು ಕರಗಿ ಹೋಗಿದ್ದು ಏಕೆ, ಇದು ಗದ್ಯಗಳಿಗೆ ಸಂಬಂಧಿಸಿದ್ದು. ಮುಸುರೆ ಪಾತ್ರೆಗಳ ನೀರು ಪಾಲಾದುದು ಹೇಗೆ, ದಣಿಗಳ ಬೆಳ್ಳಿ ಲೋಟ. ಹಾಗೆ ಮುಂದಿನದು ದೀರ್ಘ ಗದ್ಯಗಳಿಗೆ ಸಂಬಂಧಿಸಿದ್ದು. ಕೃಷ್ಣೇಗೌಡರನ ಆನೆ ಹುಟ್ಟಿ ಬೆಳೆದ ಬಗೆಯನ್ನು ವಿವರಿಸಿ ಅದು ಪೇಟೆಯಲ್ಲಿ ಏನು ಮಾಡ್ತಾ ಇತ್ತು ಅನ್ನುವಂಥ, ಡ್ರೈವರ್ ಅಪ್ಪೆಸ್ ಮತ್ತು ಕ್ಲೀನರ್ ಕೃಷ್ಣರ ಸಾವಿಗೆ ಕೃಷ್ಣೇಗೌಡರ ಆನೆ ಕಾರಣವೇ ಅನ್ನುವಂಥದ್ದು. ಹಾಗೆ ಮುಂದಿನದು ನೋಡೋಣ. ಕೆಳಗಿನ ಎರಡು ಪದಗಳ ನಾನಾರ್ಥಗಳನ್ನು ಬರೆಯಿರಿ ಅಂತ ಕೇಳಿದರೆ, ದೊರೆ ದೊರೆ ಅನ್ನುವಂಥ ಪದಕ್ಕೆ ನಾನಾರ್ಥ ಅಂದರೆ ದೊರೆ ಅಂದರೆ ರಾಜ ಅಂತಲೂ ಹಾಗೆ ಆಗುತ್ತೆ. ಆಮೇಲೆ ದೊರಕಿತು ಅಥವಾ ಸಿಕ್ಕಿತು ಅಂತಲೂ ಬರಿಬೋದು. ಬಟ್ಟೆ ಅಂದರೆ ಅದು ಒಂದು ವಸ್ತ್ರಕ್ಕೂ ಕೂಡ ಬಟ್ಟೆ ಅಂತ ಕರೀತಾರೆ, ಹಾಗೆ ದಾರಿಗೂ ಕೂಡ ಬಟ್ಟೆ ಅಂತ ಕರೀತಾರೆ. ಹಾಗೆ ಕವಿ, ಕವಿ ಅಂದರೆ ಸಾಹಿತಿಗೆ ಕವಿ ಅಂತ ಕರಿತೀವಿ. ಹಾಗೆ ಆವರಿಸು, ಕತ್ತಲು ಕವೀತು ಅಂತೀವಿ ನೋಡಿ, ಅದಕ್ಕೆ ಆವರಿಸು ಅಂತ ಕೂಡ ಬರಿಬೋದು. ಎರಡು ಪದಗಳ ಗುಣವಾಚಕಗಳನ್ನು ಬರೆಯಿರಿ ಅಂತ. ಕಾರ್ಮೋಡ ಅಂತ ಇದೆ, ಕರಿದಾದ ಮೋಡ ಕಾರ್ಮೋಡ. ಸೊ ಅದಕ್ಕೆ ಕಾರ್ ಅಂತ ಬರೆದ್ರೆ ಸಾಕು. ಹೆಮ್ಮರ, ಹಿರಿದು ಅಂತ ಬರೀಬೇಕು. ಎಂತಹ ಮರ? ಹಿರಿದಾದಂತಹ ಮರ. ಹಿತವಚನ, ಎಂತಹ ವಚನ ಅದು? ಹಿತವಚನ ಅಂದರೆ ಒಳ್ಳೆಯ, ನೀವು ಹಿತ ಅಂತ ಬರೆದ್ರೆ ಸಾಕು. ಕೆಳಗಿನ ಎರಡು ಪದಗಳ ತದ್ಭವವನ್ನು ಬರೆಯಿರಿ ಅಂತ ಇದೆ. ವೀರ ಬೀರ, ಆಕಾಶ ಆಗಸ, ಕಾವ್ಯ ಮತ್ತು ಕಬ್ಬ. ಹಾಗೆ ಕ್ರಿಯಾಪದಗಳ ಕಾಲವನ್ನು ಬರೆಯಿರಿ ಅಂತ ಇದೆ. ಹುಡುಕುತ್ತಾ ಅನ್ನುವಂಥದ್ದು ವರ್ತಮಾನ ಕಾಲ, ಹಾಡುವರು ಅನ್ನುವಂಥದ್ದು ಭವಿಷ್ಯತ್ ಕಾಲ, ನೋಡಿತು ಅನ್ನುವಂಥದ್ದು ಭೂತಕಾಲ. ಹಾಗೆ ಕೆಳಗಿನ ಎರಡು ಪದಗಳ ವಿಭಕ್ತಿಯನ್ನು ಹೆಸರಿಸಿ ಅಂತ ಇದೆ. ದರೆಯೋಳ ಅನ್ನುವಂಥದ್ದು ಸಪ್ತಮಿ, ಯಮಸುತಂಗೆ ಅನ್ನುವಂಥದ್ದು ಚತುರ್ಥಿ, ಮೊಮ್ಮಗನನ್ನು ಅನ್ನುವಂಥದ್ದು ಅನ್ನು ಅನ್ನುವಂಥದ್ದು ಬಂದಿರುವುದರಿಂದ ಇದು ದ್ವಿತೀಯ. ಮುಂದಿನದು ನಿಮ್ಮ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ. ಗಾಳಿ ಸುದ್ದಿ, ರಾಮ ಬಾಣ, ಟೋಪಿ ಹಾಕು ಅಂತ ಇದೆ. ಇವುಗಳಿಗೆ ನುಡಿಗಟ್ಟುಗಳಿಗೆ ಸ್ವಂತ ವಾಕ್ಯದಲ್ಲಿ ಬರೀಬೇಕಾಗುತ್ತೆ. ಹಾಗೆ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ. ರಕ್ತದಾನ ಮತ್ತು ನೇತ್ರದಾನಗಳ ಮಹತ್ವ, ರಾಷ್ಟ್ರ ನಿರ್ಮಾಣದ ಯುವಜನತೆಯ ಪಾತ್ರ ಅಂತ ಇದೆ. ಹಾಗೆ ಮುಂದಿನದು ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪತ್ರ ಬರೆಯಿರಿ ಅಂತ ಇದೆ. ಒಂದು ವೈಯಕ್ತಿಕ ಪತ್ರ ಕೊಟ್ಟಿರ್ತಾರೆ, ಇನ್ನೊಂದು ವ್ಯವಹಾರಿಕ ಪತ್ರವನ್ನು ಕೊಟ್ಟಿರ್ತಾರೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೇಕಾಗುತ್ತೆ.
ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಇದು ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ನಡೆದಿರುವಂತಹದ್ದು. ನೋಡಿ, ಏನನ್ನು ಕೇಳ್ದೆಪೆನು ರಘು ಸೂನುವ ಲಕ್ಷ್ಮಣನ ಪೊಲ್ಲವಾರ್ತೆಯನ್ನಿನ್ನೆಂ ದಾ ನಳಿನಾನನೆ ಬರ್ಪದ ದಶಾನನಂ ಕಂಡು ತಾಳ್ತಿದಳ್ ತಲ್ಲಳಮಂ ಅನ್ನುವಂತಹದ್ದು ಈ ಒಂದು ಪ್ರಶ್ನೆ. ಇಲ್ಲಿ ನಳಿನಾನನೆ ಅಂತ ಹೇಳ್ಬಿಟ್ಟು ಯಾರಿಗೆ ಕರೀತಾರೆ ಅಂತಂದರೆ ಸೀತೆಗೆ. ನಳಿನ ಅಂತಂದರೆ ತಾವರೆ ಅಂತ ಅರ್ಥ, ಅಂದರೆ ತಾವರೆಯಂತಹ ಮುಖವುಳ್ಳವಳು ಅಂತ ಅರ್ಥ.
ಹಾಗೆ ಮುಂದಿನದು ಗುರು ಹೇಗೆ ವರ್ತಿಸಬಾರ್ದು ಅಂದರೆ ಗುರು ಲಘುವಾಗಿ ವರ್ತಿಸಬಾರ್ದು. ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿರುವಂಥವನು ಯಾರು ಅಂದರೆ ಅದು ಪಾರ್ಥ. ತತ್ವಜ್ಞಾನವನ್ನು ಕೇಳದವರು ಯಾರು ಅಂದರೆ ಘೋರ ಪಾಪಿಗಳು. ಬೇಟೆಗಾರ ಯಾರು ಅಂದರೆ ಅದು ಮಾರ. ನೂರು ದಾರಿ ಹಿಡಿದು ಸೀತಾ ವಾರ ವಾರಕ್ಕೆ ನನ್ನನ್ನು ಹುಡುಕಿ ಬೆಂಗಳೂರಿನ ಸ್ಟೇಷನ್ ಬರ್ತಾಯಿದ್ರು. ಸುಮ್ಮನೆ ದೂರು ಹೇಳುತ್ತಾ ಕೂರುವಂತಹ ಬದಲು ನೀನೇನಾದರೂ ಮಾಡು ಎಂದು ಹೇಳಿದಾಗ ಇದು ಸೀತೆಗೆ ಏನಾಗಿತ್ತು ಅಂದರೆ ಅದು ಬಲು ಪ್ರಯಾಸದಾಯಕವಾಗಿತ್ತು. ಆಮೇಲೆ ಕನ್ನಡವು ಕಸ್ತೂರಿಯಲ್ಲೇ ಅಂದ ಹೇಳಿದವರು ಯಾರು ಅಂದರೆ ಅದು ಮನೋರಮೆ. ದುರ್ಗಪ್ಪನ ಪ್ರಕಾರ ತರಲೆ ಡಿಪಾರ್ಟ್ಮೆಂಟ್ ಯಾವುದು ಅಂದರೆ ಅದು ಟೆಲಿಫೋನ್ ಡಿಪಾರ್ಟ್ಮೆಂಟು. ಟೆಲಿಫೋನ್ ಕಂಬದ ಮೇಲೆ ಮೃತಪಟ್ಟ ಲೈನ್ಮನ್ ಯಾರು ಅಂದರೆ ಅದು ತಿಪ್ಪಣ್ಣ.
ಹಾಗೆ ಸತ್ತಿರುವುದು ನಿಮ್ಮದು, ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ, ಅದಕ್ಕೆ ಯಾಕ್ರೀ ನಷ್ಟ ಕಟ್ಕೊಡ್ಬೇಕು, ನಾಳೆ ಮಾಡೋ ಸಾರು ಇವತ್ತೇ ಮಾಡ್ರಿ. ಈ ಸಾಲಿನ ಪ್ರಾಮುಖ್ಯತೆ ಏನಂದರೆ ನಾಗರಾಜನ ಅಸಡ್ಡೆಯ ಮಾತುಗಳು. ಮುಂದಿನದು ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ವಾಲ್ಪರೈಗೆ ಬಂದಂತಹ ಬ್ರಿಟಿಷ್ ಪ್ರಜೆ ಯಾರು ಅಂದರೆ ಕಾರ್ವರ್ ಮಾರ್ಷ್ ಅನ್ನುವಂತಹದ್ದು. ಹಾಗೆ ಡ್ಯಾಶ್ ತಮ್ಮ ರಾಜ್ಯದ ತಾವೇ ತಬಲೆಗಳ ಆಗ್ತಾ ಇದ್ದಾರೆ ಅಂದರೆ ಅದು ಕನ್ನಡಿಗರು. ಹಾಗೆ ದಣಿಯ ಹೆಸರು ಏನು ಅಂತಂದರೆ ಅದು ವೆಂಕಪ್ಪಯ್ಯ. ಅಗತ್ಯ ಮಾಹಿತಿಯನ್ನು ಕ್ರೋಢೀಕರಿಸುವಂತಹ ವಿಧಾನ ಯಾವುದು ಅಂದರೆ ಅದು ಚಿಪ್ ಅನ್ನುವಂತಹ ಒಂದು ಸಾಧನ. ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾದ ಅಂಗಡಿ ಡ್ಯಾಶ್ ಇದ್ದಂತೆ ಅಂದರೆ ಅದು ವಾರ್ತಾ ಇಲಾಖೆ ಇದ್ದಂತೆ. ಮುಂದಿನದು ಹೊಂದಿಸಿ ಬರೆಯಿರಿದೆ. ಜಾಲಿಯ ಮರದಂತೆ, ಜಾಲಿಯ ಮರದಂತೆ ಅನ್ನುವಂತಹ ಪದ್ಯವನ್ನು ಪುರಂದರದಾಸರು ರಚಿಸಿದ್ದಾರೆ. ಹಾಗೆ ಜಿ ಎಸ್ ಶಿವರುದ್ರಪ್ಪನವರದು ಮುಂಬೈ ಜಾತಕ, ಕೆ ಎಸ್ ನಿಸಾರ್ ಅಹಮದ್ ಅವರದ್ದು ಸಿಲುಬೆ ಏರಿದ್ದಾನೆ ಅನ್ನುವಂಥದ್ದು. ಇನ್ನು ಟಿ ಯಲ್ಲಪ್ಪ ಅವರು ರಚಿಸಿರುವಂಥದ್ದು ಅತ್ತಿ ಚಿತ್ತ ಮತ್ತು ಅನ್ನುವಂಥದ್ದು. ಇನ್ನು ಸುಕನ್ಯಾ ಮಾರುತಿಯವರು ಒಮ್ಮೆ ನಗುತ್ತೇನೆ. ಹಾಗೆ ಮುಂದಿನದು ಎರಡು ಅಂಕದ ಪ್ರಶ್ನೋತ್ತರಗಳು. ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥ ರಾವಣನು ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸ್ತಾ ಅನ್ನುವಂಥದ್ದು. ಗಂಡರ ಇವರು ಮೂರು ಲೋಕದ ಗಂಡರಾರು ಹೆಸರಿಸಿ ಅಂತ ಕೇಳಿದರೆ, ಕವಿ ಬೇಂದ್ರೆ ನಾಳಿನ ಬಾಳಿನ ಬಗ್ಗೆ ಕೂ ಕೊಡುವಂತಹ ಸಂದೇಶವೇನು ಅಂತ ಇದೆ. ಶಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ವೇಷ ತಾಳಿದೆ ಅನ್ನುವಂಥದ್ದು. ಹಾಗೆ ಮುಂದಿನದು ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಕೊನೆಯಲ್ಲಿ ಬಸಲಿಂಗನಿಗೆ ಏನೆಂದು ನಿಶ್ಚಿತವಾಗತೊಡಗಿತ್ತು ಅನ್ನುವಂಥದ್ದು. ಕನ್ನಡದ ಸಮಸ್ಯೆಗಳು ಎಲ್ಲಿಯವರೆಗೆ ಇದ್ದೇ ಇರ್ತವೆ ಅನ್ನುವಂಥದ್ದು. ಹಾಗೆ ಎ ಜಿ ಸುಂದರಂ ಸಿಕಂದ್ರಾಬಾದ್ನ ಶಾಲಾ ಬಾಲಕಿಯ ಬಗೆಗೆ ಹೇಳಿದಂಥ ಹೆಮ್ಮೆಯ ಮಾತುಗಳೇನು ಅಂತ ಇದೆ. ಭಾವೈಕ್ಯತೆ ಈ ದೇಶದಲ್ಲಿ ಎಲ್ಲಿದೆ ಅನ್ನುವಂಥದ್ದು. ಮುಂದಿನದು ದೀರ್ಘ ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಗು ಹಾಕಲು ತ್ರಾಸದಾಯಕವಾದದ್ದು ಏಕೆ? ನೋಡಿ, ಈ ಒಂದು ಪ್ರಶ್ನೆ ಬಹಳಷ್ಟು ಬಾರಿ ರಿಪೀಟ್ ಆಗಿರುವಂಥದ್ದನ್ನು ಗಮನಿಸ್ಬೋದು. ಸೊ ಸೊ ಇದಕ್ಕೆ ಇದಕ್ಕೆ ಹೆಚ್ಚಿನ ಗಮನವನ್ನು ಕೊಟ್ಟು ಅಭ್ಯಾಸ ಮಾಡಬೇಕಾಗುತ್ತೆ. ತನ್ನ ಕೆಲಸ ಅತ್ಯಂತ ಅಪಾಯಕಾರಿ ಎಂದ ದುರ್ಗಪ್ಪ ವಿವರಿಸಿದ್ದು ಹೇಗೆ ಅನ್ನುವಂಥದ್ದು. ಹಾಗೆ ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ಒತ್ತರಿಸ್ತವೆ ಅಂತ ಹೇಳ್ಬಿಟ್ಟು ಪುಟ್ಟಯ್ಯ ಹೇಳ್ತಾನೆ. ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ್ದ ಅನ್ನುವಂಥದ್ದು. ಹಾಗೆ ಮುಂದಿನದು ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯ ಬರೆಯಿರಿ. ನೀ ತಂಪ ನನ್ನ ತವರಿಗೆ ಅನ್ನುವಂಥದ್ದು. ಇದು ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಇದು ಅಬ್ಬಲಿಯವರ ರಸಬಳ್ಳಿ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂಥ ರಸ್ತೆಯಂಚಲ್ಲಿಯೇ ಕೈ ಹಿಡಿದು ನಡೆಸಿದಳು ಅನ್ನುವಂಥದ್ದು. ಇದು ಮುಂಬೈ ಜಾತಕ ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಇನ್ನು ಬಿಡುಗಡೆ ಹಾ ತೊರೆದು ರೈಟನ್ನೇ ರಾಂಗ್ ಎಂದಳು ಅನ್ನುವಂಥದ್ದು. ಇದು ಒಂದು ಹೂವು ಹೆಚ್ಚಿಗೆ ಇಡುತ್ತೇನೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಮುಂದೆ ಗದ್ಯಗಳಿಗೆ ಸಂಬಂಧಿಸಿರುವಂತಹ ಅದು ಹೊರಗಿನ ಜನರಿಗೆ ಪರಿಚಯವಿರಲಿಲ್ಲ, ನಾನು ನಾಲ್ಕು ಬಾರಿ ಆಪರೇಷನ್ ಮಾಡಿಸ್ಕೊಂಡಿದ್ದೇನೆ ಅನ್ನುವಂಥದ್ದು ಆಯ್ಕೆ ಇದೆ ನಿಮ್ಮ ಕೈಯಲ್ಲಿ ಅನ್ನುವಂಥದ್ದು. ಹಾಗೆ ಸೀತಾಪಹರಣ ಕಥನದೋಳ್ ಬಯಕೆಯೇ ಅನ್ನುವಂಥದ್ದು. ಇದು ತಿರುಳ್ಗನ್ನಡ ಬೆಳ್ನುಡಿ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಇನ್ನು ಮುಂದಿನದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂತಹ ಸಂದರ್ಭದ ವಾಕ್ಯಗಳು. ಕಂಬದೊಳಗೆ ಏನೋ ಸೇರಿಕೊಂಡಿದೆ ಅನ್ನುವಂಥದ್ದು, ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ. ನೋಡಿ, ಇದು ಕೂಡ ಅಷ್ಟೇ ಬಹಳಷ್ಟು ಬಾರಿ ರಿಪೀಟ್ ಆಗಿರುವಂತಹದ್ದನ್ನು ನೋಡ್ಬೋದು. ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾರೆ? ನಾಲ್ಕು ಇದು ಐದಾರು ವಾಕ್ಯದ ಪ್ರಶ್ನೋತ್ತರಗಳು. ಬಸವಣ್ಣನ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವುವು ನೋಡಿ, ಇವು ಅಷ್ಟೇ. ಹಾಗೆ ಭೀಮನ ದ್ರೌಪದಿಯನ್ನು ಹೇಗೆ ಸಂತೈಸ್ತಾನೆ ಅನ್ನುವಂಥದ್ದು. ಹಿರಿಯಲ್ದೆಲ್ಲೊಡೆ ಮಂತ್ರಿಯಾಗು ವಿಭುವಾಗರೆಂದೊಡೆ ಕೋಪಮಂ ತೊರೆಯಲ್ಬಲ್ಲೊಡೆ ಯೋಗಿಯುವುದರು ಷಡ್ ಷಡ್ವರ್ಗಗಳಂ ಗೆಲ್ವೊಡೆ ತೆರೆ ಬಲ್ಲಪೋಪದೈ ಹರಹರ ಶ್ರೀ ಚನ್ನ ಸೋಮೇಶ್ವರ ಅನ್ನುವಂಥದ್ದು. ಇವು ಪ್ರಶ್ನೆ, ವೀರನಾದವನು ಏನೇನು ಬಲವನಾಗಿರಬೇಕು, ಯಾರನ್ನು ಯೋಗಿ ಅಂತ ಕರೀತಾರೆ, ರಾಜ ಮಂತ್ರಿಗಳಿಗೆ ಯಾವ ಯಾವ ಅರ್ಹತೆಗಳಿರಬೇಕು ಅಂತ ಕವಿ ಹೇಳಿದ್ದಾರೆ. ಹಾಗೆ ಮುಂದಿನದನ್ನು ನೋಡೋಣ. ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಬಸಲಿಂಗ ಎದುರಿಸ್ತಿದ್ದಂತಹ ಸಮಸ್ಯೆಗಳು ಯಾವುವು ಅಂತ, ಮುಸುರೆ ಪಾತ್ರೆಗಳು ನೀರು ಪಾಲಾದದ್ದು ಹೇಗೆ, ಅವುಗಳನ್ನು ಮೇಲೆತ್ತಲು ಮಾಡಿದಂತಹ ಪ್ರಯತ್ನಗಳೇನು ಅಂತ ಇದೆ. ಮುಂದಿನದು ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಬೀದಿ ನಾಯಿಗಳ ನಿವಾರಣೆಗೆ ಖಾನ್ ಸಾಹೇಬರು ತೆಗೆದುಕೊಂಡಿದ್ದಂತಹ ಕ್ರಮಗಳಾವುವು ಅಂತ ಇದೆ. ಹಾಗೆ ಮುಂದಿನದು ನಾಗರಾಜನ ನಿಗುಡಿನ ಸಾವಿನ ಬಗ್ಗೆ ಜನರ ಅಭಿಪ್ರಾಯಗಳೇನು ಅಂತ ಇದೆ. ಮುಂದಿನ ಒಂದು ಮೇನು ಭಾಷಾಭ್ಯಾಸಕ್ಕೆ ಸಂಬಂಧಿಸಿರುವಂತಹದ್ದು. ನಾನಾರ್ಥಗಳನ್ನು ಬರೆಯಿರಿ ಅಂತ ಇದೆ. ಗುರು ಅಂತ ಅಂದರೆ ಶಿಕ್ಷಕರಿಗೂ ಕೂಡ ಗುರು ಅಂತ ಕರೀತಾರೆ. ಹಾಗೆ ಮತ್ತೊಂದು ಗುರು ಅಂದರೆ ದೊಡ್ಡದು ಅಂತ ಅರ್ಥ. ಮಡಿ ಅಂದರೆ ಮರಣವನ್ನು ಹೊಂದುವಂಥದ್ದಕ್ಕೂ ಮಡಿ ಅಂತಾರೆ. ಇನ್ನೊಂದು ಶುಭ್ರವಾಗಿರುವಂಥದ್ದು ಅಥವಾ ಶುದ್ಧಕ್ಕೂ ಕೂಡ ಮಡಿ ಅಂತ ಕರೀತಾರೆ. ಎಳೆ ಎಳೆ ಅಂದರೆ ಎಳೆಯದಾಗಿರುವಂಥದ್ದು ಚಿಗುರು ಅಂತ ಕರೀತಾರೆ. ಹಾಗೆ ಎಳೆ ಅಂತಂದರೆ ಎಸಳು ಅಂತಲೂ ಕೂಡ ಕರೀತಾರೆ. ಹಾಗೆ ಕೆಳಗಿನ ಎರಡು ಪದಗಳಿಗೆ ತದ್ಭವವನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಅಮೃತ ಅಂದರೆ ಅಮರ್ದು, ಉದ್ಯೋಗ ಅಂದರೆ ಉಜ್ಜುಗ, ಪಯಣ ಅಂದರೆ ಪ್ರಯಾಣ. ಹಾಗೆ ಕೆಳಗಿನ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕೈ ಕೊಡು, ದಾರಿಯ ಮಧ್ಯದಲ್ಲಿ ಅವನು ಕೈ ಕೊಟ್ಟು ಹೋದ ಅಂದರೆ ಬಿಟ್ಟು ಹೋದ ಅಂತ ಅರ್ಥ. ಸಿಂಹ ಸ್ವಪ್ನ, ಅವನು ಸಿಂಹ ಸ್ವಪ್ನವಾಗಿದ್ದಾನೆ ಅಂದರೆ ಕಳ್ಳ ಸಿಂಹ ಸ್ವಪ್ನದಂತೆ ಇದ್ದಾನೆ ಅಂತ ಹೇಳ್ಬೋದು. ಹಾಗೆ ಕಾಲು ಕೀಳು, ಅದನ್ನು ನೋಡಿ ಕಳ್ಳರು ಕಾಲು ಕಿತ್ತರು ಅಂತ ಬರೀಬೋದು. ಕೆಳಗಿನ ಎರಡು ಪದಗಳಿಗೆ ಗುಣವಾಚಕಗಳನ್ನು ಬರೆಯಿರಿ ಅಂತ ಕೇಳಿದರೆ, ರಸಬಳ್ಳಿ ಅನ್ನುವಂಥದ್ರಲ್ಲಿ ರಸ, ಹಾಡು ಹಕ್ಕಿ ಅನ್ನುವಂಥದ್ರಲ್ಲಿ ಹಾಡು, ಗಟ್ಟಿಪಾದ ಅನ್ನುವಂಥದ್ರಲ್ಲಿ ಗಟ್ಟಿ. ಹಾಗೆ ವಿಭಕ್ತಿ ಪ್ರತ್ಯಯಗಳನ್ನು ಹೆಸರಿಸಿ ಅಂತ ಕೇಳಿದರೆ, ಸಲಿಲಂ ಅಮ್ಮ ಅನ್ನುವಂಥದ್ದು ಹಳೆಗನ್ನಡ, ಅದು ದ್ವಿತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಹಾಗೆ ಪೈರಿಗೆ ಚತುರ್ಥಿ, ದಣಿಗಳಿಂದ ತೃತೀಯ. ಮುಂದಿನದು ಕ್ರಿಯಾಪದಗಳ ಕಾಲಸೂಚಕಗಳನ್ನು ಬರೆಯಿರಿ ಅಂತ. ಓಡಿದರು ಅದು ಭೂತಕಾಲ, ಕುಣಿಯುವರು ವರ್ತಮಾನ ಕಾಲ.
ಬರುತ್ತಾರೆ ಅನ್ನುವಂಥದ್ದು ಭವಿಷ್ಯತ್ತು. ಮುಂದಿನದು ಯಾವುದಾದರೂ ಒಂದನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದರೆ ರಕ್ತದಾನ ಮತ್ತು ನೇತ್ರದಾನಗಳ ಮಹತ್ವ ಅಥವಾ ಕನ್ನಡ ಭಾಷೆಯನ್ನು ಅಭಿವೃದ್ಧಿಗೊಳಿಸುವಂತಹ ಮಾರ್ಗಗಳು. ಮುಂದಿನದು ಯಾವುದಾದ್ರೂ ಒಂದನ್ನು ಕುರಿತು ಪತ್ರ ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ಒಂದು ವೈಯಕ್ತಿಕ ಮತ್ತೊಂದು ವ್ಯಾವಹಾರಿಕ ಕೊಟ್ಟಿದ್ದಾರೆ. ಇಂತಹ ಒಂದು ಪ್ರಿಪ್ರೇಟ್ರಿ ಪೂರ್ವ ಸಿದ್ಧತಾ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಆನ್ಯುವಲ್ ಎಕ್ಸಾಮ್ಗೆ ಈಸಿ ಆಗಬಹುದು ಅನ್ನುವಂತಹ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಧನ್ಯವಾದಗಳು.